ನೋಡಿ, ಒಂದೇ ಲೆವೆಲಲ್ಲಿ ಗ್ರೋತ್ ಆಗಿದೆ. ನಾನು ಸಾಮಾನ್ಯವಾಗಿ ಪಪ್ಪಾಯ ಸಮಗ್ರ ನಿರ್ವಹಣೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡ್ಕೊಂಡು ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಲಕ್ಕೆಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಬಸವರಾಜಪ್ಪ ಅವರು ಇದನ್ನು ನಾವು ಹೇಳ್ದಂಗೆ ಮಾಡ್ತಿದ್ದಾರೆ. ಸೊ ನಮ್ಮ ಒಂದು ನಿರ್ವಹಣೆಯಲ್ಲಿ ಸೊ ಒಂದೇ ಲೆವೆಲಲ್ಲಿ ನೋಡಿ ಇದು ಎಲ್ಲ ಗಿಡಗಳು ಎಲ್ಲಿ ಜಾಸ್ತಿ ಓವರ್ ವೇರಿಯೇಷನ್ ಯಾವುದೂ ಇಲ್ಲ. ಹೂವು ಕಾಯೆಲ್ಲ ಸೆಟ್ಟಿಂಗ್ ಆಗ್ತಾಯಿದ್ದಾವೆ. ಸೊ ಈಗ ಅಡಿಕೆಯಲ್ಲಿದ್ದಂಥ ರೆಡ್ಮೈಟು ಸಮಸ್ಯೆ ಸಂಪೂರ್ಣ ಕಡಿಮೆ ಆಗಿದೆ. ಅಡಿಕೆನೂ ಸಹ ಸುಧಾರಣೆ ಆಗಿ ಅಡಿಕೆನೂ ಚೆನ್ನಾಗಿ ಬರ್ತಾಯಿದೆ. ಅಡಿಕೆಯಲ್ಲಿ ಸಹ ರೆಡ್ಮೈಟ್ ಸಮಸ್ಯೆ ಇತ್ತು, ಅದು ಕಡಿಮೆ ಆಗಿದೆ. ಆಮೇಲಿಂದ ಸ್ಪಿಂಡಲ್ ಬಗ್ಗಿತ್ತು, ಅದು ಕಡಿಮೆ ಆಗಿದೆ. ಎಲೆಗಳೆಲ್ಲ ಹೊಸ ಎಲೆಗಳೆಲ್ಲ ಚೆನ್ನಾಗಿ ಬರ್ತಾಯಿದ್ದಾವೆ, ಯಾವುದೇ ರೀತಿ ಸಮಸ್ಯೆ ಇಲ್ದೇನೆ.
ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ತಮ್ಮ ಹೆಸರು ಮತ್ತು ತಮ್ಮ ಊರು, ಇವತ್ತು ಏನು ಇದು ಬೆಳೆನ ಉಪಯೋಗಿಸಿದ್ರ? ಈ ಒಂದು ಪಪಾಯ, ರೆಡ್ ಲೇಡಿ ಪಪಾಯಾಗೆ ನೀವು ತಂತ್ರಜ್ಞಾನವನ್ನು ಯಾವ ಥರ ನೀವು ಇದನ್ನು ಬಳಸಿದ್ರಿ, ಹೆಂಗೆ ನಿಮಗೆ ಪರಿಚಯ ಆಯಿತು ಈ ತಂತ್ರಜ್ಞಾನ?
ಸರ್ ನಮಸ್ತೆ. ಈ ವಿಚಾರದಲ್ಲಿ ನಾನು ವೆಂಕಟೇಶ್ ಹೆಬ್ಬೆ ಸರನ್ನು ಸಾರಿ, ನಮ್ಮ ಹೆಸರು ಬಸವರಾಜಪ್ಪ ಅಂತೇಳಿ.
ತಮ್ಮ ಹೆಸರು? ಊರು?
ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಲಕ್ಕಿಹಳ್ಳಿ ಗ್ರಾಮ.
ಓಕೆ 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 ಓಕೆ. ತಮಗೆ ಈ ಟೆಕ್ನಾಲಜಿ ಯಾವ ಥರ ಪರಿಚಯ ಆಯಿತು, ಹೇಗೆ?
ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಹೋದಿದ್ದಾಗ ಸರ್ದು ವೀಡಿಯೋಸ್ ಎಲ್ಲ ನೋಡಿದ್ವಿ. ಅವಾಗ ನೋಡಿಬಿಟ್ಟಾಗ ನಮಗೆ ಸಾವಯವದಲ್ಲಿ ಆರ್ಗ್ಯಾನಿಕಲ್ಲಿ ಮಾಡಬೇಕು ಅನ್ನೋದು ಭಾಳ ಆಸಕ್ತಿ.
ಹಾಂ ಹಾಂ ಹಾಂ.
ಆ ಉದ್ದೇಶದಿಂದ ನಮ್ಮ ಕೆಮಿಕಲ್ ಬಳಸೋದ್ರಿಂದ ಎಲ್ಲ ವೈರಸ್ ಬರೋದು, ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ತವೆ.
ಹೌದು.
ಕೆಮಿಕಲ್ ಬಳಸೋದು ಭೂಮಿನೂ ಹಾಳಾಗ್ತೈತೆ ಅಂತ ಎಲ್ಲ ಕಡೆ ಸಾಕಷ್ಟು ಕಡೆ ತಿಳ್ಕೊಂಡಿದ್ವಿ, ಕೇಳಿದ್ವಿ.
ಹೌದು.
ಹಂಗಾಗಿ ಈ ನಿಟ್ಟಿನಲ್ಲಿ ಹೋಗ ನಾನು ಒಂದು ಆಲೋಚನೆ ಇಟ್ಕೊಂಡು ನಾವಿನ್ನು ಮಾಡಕ್ಕೆ ನಿಂತ್ಕೊಂಡಾಗ ನಮಗೆ ಇವ್ರ ಪರಿಚಯ ಯೂಟ್ಯೂಬಲ್ಲಿ ನಮಗೆ ಪರಿಚಯ ಆದರು.
ಓಕೆ.
ಇವರ ವೀಡಿಯೋಸ್ ಎಲ್ಲ ನೋಡಿದ್ವಿ. ವೀಡಿಯೋಸ್ ನೋಡಾದ್ಮೇಲೆ ಪರವಾಗಿಲ್ಲ, ನಮಗೆ ಇದು ಅನುಕೂಲ ಆಗ್ತಲ್ಲ ಅಂತ ಇವ್ರು ಕಾಂಟ್ಯಾಕ್ಟ್ ಮಾಡಿ ಹುಬ್ಳಿ ಅಂತಂದು ಹೇಳಿದ್ರು.
ಓಕೆ. ಓಕೆ.
ಸರ್, ನಿಮ್ಗೆ ಎಷ್ಟೇ ಇದಾಗಿರಲಿ, ನಿಮಗೆ ಲಾಂಗ್ ಆತಂದು ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ನೀವು ಬಂದು ನಮಗೆ ಸಲಹೆ ಕೊಟ್ಟು ನಮ್ಗೆ ಯಾವ ಮಾರ್ಗದಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ನೀವು ಒಂದು ಮಾರ್ಗದರ್ಶನ ಕೊಟ್ಟರೆ ನಾವು ನಡ್ಕೊಂಡು ಹೋಗ್ತೀವಿ, ಆ ಥರ ನೀವು ಏನು ಹೇಳ್ತಾರೆ ಅದ್ರಲ್ಲಿ ನಡ್ಕೊಂಡು ಹೋಗ್ತೀವಿ, ನಾವು ಆ ಥರ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ.
ಓಕೆ.
ಅವ್ರು ಬಂದರು. ಈಗ ಸ್ಟಾರ್ಟಿಂಗ್ ಗಿಡ ಪ್ಲಾಂಟಿಂಗ್ ಮಾಡ್ಕೊಂಡು ಮುಂಚೆಲೇ ಬಂದಿದ್ರು ಅವರು.
ಹೌದು ಹೌದು.
ಅವತ್ತು ಬಂದು ಭೂಮಿನೆಲ್ಲ ನೋಡಿ ಭೂಮಿನಲ್ಲಿರ್ತಕ್ಕಂಥ pH value ಎಲ್ಲ ಯಾವ ಮಟ್ಟಕ್ಕಿದೆ ಅದ್ರ ಬಗ್ಗೆನೆಲ್ಲ ಅವರು ರಿಸರ್ಚ್ ಮಾಡ್ಕೊಂಡಿರೋದ್ರಿಂದ ಭೂಮಿ ಚೆನ್ನಾಗಿದೆ, ಮಾಡ್ಬೋದು, ಒಳ್ಳೆ ಬೆಳೆ ಬರುತ್ತೆ, ರೆಡ್ ಲೇಡಿನೇ ಮಾಡಿರಿ, ಒಳ್ಳೆ ಈಲ್ಡ್ ಬರುತ್ತಿದು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಅದನ್ನೆಲ್ಲವ ಹೇಳೋದ್ರು.
ಹಾಂ ಹಾಂ. ಓಕೆ ಓಕೆ. ಹಾಂ ಹ್ಞೂ ಹ್ಞೂ. ಓಕೆ.
ಅವ್ರು ಏನು ಮಾರ್ಗದರ್ಶನ ಕೊಟ್ಟು ಅದರಲ್ಲಿ ಅದೇ ರೀತಿಯಾಗಿ ಅವರು ಹಿಂಗೆ ಈ ಥರನೇ ಗೊಬ್ಬರ ಕೊಡ್ಬೇಕು, ಇಂಥ ಗೊಬ್ಬರ ಕೊಡಬೇಕು, ಈ ಥರ ಔಷಧಿ ಸ್ಪ್ರೇ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದೇನು ಹೇಳಿದ್ರೆ ಆ ಥರ ನಾವು ನಡ್ಕೊಂಬಂದ್ವಿ.
ಹಾಂ ಹಾಂ. ಓಕೆ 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 ಓಕೆ. ಅಂದರೆ ಈಗ ವೆಂಕಟೇಶ್ ಶೆಬ್ಬಿಯವರು ನಿಮಗೆ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ ಆಗಿ ಅವರು ಯಾವ ಥರ ಪಪ್ಪಾಯಗೆ ನಿಮಗೆ ಸಲಹೆ ಕೊಟ್ಟರು, ಆ ಥರ ಇದು ನಾಟಿ ಮಾಡೋಕ್ಕಿಂತ ಮುಂಚೆಯಿಂದ ಹಿಡಿದು ಇಲ್ಲಿವರೆಗೂ ನೀವು ಈ ಒಂದು ಸೂಕ್ಷ್ಮ ಜೀವಿಗಳ ತಂತ್ರಜ್ಞಾನ ಮತ್ತು Green planet ಎರಡು ಕಂಪನಿಯ ಒಂದು ನ್ಯೂಟ್ರಿಯೆಂಟ್ ಬ್ಯಾಲೆನ್ಸ್ ಮಾಡಿ ಇವತ್ತು ಇದು ಉತ್ಕೃಷ್ಟವಾದ ಬೆಳೆಯನ್ನು ಬೆಳೆದಿದ್ದೀರಾ.
ಹಾಂ, ಹೌದು, ಹಾಂ, ಹೌದೌದು, ಹೌದು ಸರ್.
ಇದರಲ್ಲಿ ಯಾವುದ್ಯಾವುದು ಈಗ ಇದಕ್ಕೆ ನೀವೆಲ್ಲ ಪ್ಲಾಟಿನಮ್ಮು ನೀವು ಇದನ್ನೆಲ್ಲ ಯೂಸ್ ಮಾಡಿದ್ದೀರಾ, ಗೊಬ್ಬರದಲ್ಲಿ
ಹಾಂ, ಹೌದು.
ಪ್ರಾಮು ಸಹ ಯೂಸ್ ಮಾಡಿದ್ದೀರಾ, ಭೂಮಿ ಪವರ್ ಜೊತೆಗೆ, ಪ್ರಾಮ್ ಜೊತೆಗೆ.
ಭೂಮಿ ಪವರ್ ಮಾಡಿದ್ವಿ, ಪ್ರಾಮಿತ್ ಮಾಡಿದ್ವಿ, ಸ್ಪ್ರೇ ಎಲ್ಲ Gold WS, Bioprotect B, soft NF, ಆಮೇಲೆ ಪ್ಲಾಂಟಿನಮ್ಮು ಇವನ್ನೆಲ್ಲವೂ ಬಳಸ್ಕೊಂಬಂದ್ವಿ.
ಓಕೆ. spray. ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಪ್ರೀಮಿಯಮ್ ತಗೊಂಡ್ವಿ, ನೈಟ್ರೋ ಕಿಂಗು, ಗ್ರೋ, ಬೂಸ್ಟರ್ ಅಂತ ಅವನ್ನೆಲ್ಲ ಬಳಸ್ಕೊಂತ ಬಂದಿದ್ವಿ.
ಡ್ರೆಂಚಿಂಗ್ ಒಳಗೆ ಪ್ರೀಮಿಯಮ್ಮು, ನೈಟ್ರೋಕಿಂಗು, ಗ್ರೋ ಇದೆಲ್ಲ ನೀವು ಡ್ರೆಂಚಿಂಗಲ್ಲೂ ಸಹ ಬಳಸಿದ್ದೀರಾ. ಹಾಂ.
ಸೊ ಇದು ಪ್ಲಾಂಟಿನಮ್ ನೀವು ಬಳಸಿರಲ್ಲ, ಪ್ಲಾಂಟಿನಮ್ ಬಗ್ಗೆ ನೀವೇನು ಹೇಳ್ತೀರಾ?
ಹೀಗಾಗಿ ನೀವು ಗ್ರೀನ್
ಈಗ ಸಸಿ ಹಚ್ಬೇಕಾದ್ರೆ ಅದನ್ನು ಡಿಪ್ ಮಾಡಿ ಹಚ್ಚಿರಿ, ಯಾಕಂದರೆ ಇದನ್ನು ನಾವು ಭಾಳ ವೀಡಿಯೋದಲ್ಲಿ ಹೇಳಿರ್ತೀವಿ, ಬಟ್ ಯಾರು ರೈತರು ಅದನ್ನು ಬಳಸೋದ್ರಲ್ಲಿ ಎಡವುತ್ತಾರೆ.
ಹೌದು ಹೌದು ಹೌದು. ಹಾಂ,
ಹಾಗಾಗಿ 30% ಗಿಡ ಸತ್ತೋಯ್ತಂದರೆ ಮತ್ತೆ ತಂದು ಹಚ್ಚಬೇಕು, ಎಲ್ಲ ಸಮಸ್ಯೆಗಳು. ನಿಮ್ಮ ಅನುಭವ ಏನು ಈ ಪ್ಲಾಂಟಿನಮ್ನ ಡಿಪ್ ಮಾಡಿ ಹಚ್ಚಿದಾಗ?
ನಮಗೆ ಈ ಮಿಡತೆ ಅಂತ ಬರುತ್ತೆ, ಅದು ಕಡಿಯೋದು ಒಂದು ಪ್ರಾಬ್ಲಮ್ ಇತ್ತು. ಅದಕ್ಕೆ ನಮಗೆ ಸರ್ ಇದು ಶಾಫ್ಟ್
ಬಯೋಪ್ರೊಟೆಕ್ಟ್
MR1.
ಅಲ್ಲಲ್ಲ, MR1 ಅಂತ ಏನೋ ಬರುತ್ತೆ, ಅದನ್ನು ಮತ್ತು ಪ್ಲಾಂಟಿನಮ್ಮು ಎರಡನ್ನೂ ನೀರಲ್ಲೆಲ್ಲ ಮಿಕ್ಸ್ ಮಾಡಿ 200 ಲೀಟ್ರ್ ನೀರೆಲ್ಲ ಅದು ಮಿಕ್ಸ್ ಮಾಡಿಬಿಟ್ಟು ಪೂರ್ತಿ ಗಿಡನ, ಬರೇ ಬೇರಲ್ಲ, ಪೂರ್ತಿ ಗಿಡನೂ ಅದರೊಳಗೆ ಇಟ್ಬಿಟ್ಟು ಅದ್ಬಿಟ್ಟು ಒಂದು ನಿಮಿಷ ಅದರಲ್ಲೆಲ್ಲ ತೇವಾಂಶ ತಗೊಂಡಾದ್ಮೇಲೆ ಆಮೇಲೆ ಪ್ಲಾಂಟಿಂಗ್ ಮಾಡೋದ್ರಿಂದ ಗಿಡ ಯಾವುದೂ ಹೋಗಕ್ಕೆ ಹೋಗಲಿಲ್ಲ ನಮಗೆ.
MR1. ಹಾಂ. ಓಕೆ. ಡಿಪ್ ಮಾಡಿ. ಹಾಂ. ಅದು ಟ್ರೈನೇ ಕ್ಲೀನಾಗಿ ಅದು ಬಿಟ್ಟು. ಹಾಂ. ಅದೇ ಅದೇ. ಹಾಂ ಹಾಂ. ಅಂದರೆ ಅದನ್ನು ಪ್ಲಾಟಿನಮ್ ಮತ್ತು MR1ನಲ್ಲಿ ಅದ್ದು ಬಿಟ್ಟು ಹಾಕಿರೋದ್ರಿಂದ ಗಿಡ ಎಲ್ಲೂ ಹುಸಿ ಹೋಗಿಲ್ಲ.
ಹಾಂ, ಇಲ್ಲ ಇಲ್ಲ, ಹೋಗಿಲ್ಲ.
ನಾಟಿ 100% ನಾಟಿ ತೊಗೊಂಡಿದೆ.
100% ನಡೀತಾ ಉಂಟು.
ಬೇರಿನ ಬೆಳವಣಿಗೆ ಚೆನ್ನಾಗಾಗಿ.
0.1% ಎಲ್ಲ ವೇರಿಯೇಷನ್ ಆಗಿರ್ಬೋದು ಸಮಥಿಂಗ್ ಪ್ರಾಬ್ಲಮಿಂದವ.
ಹಾಂ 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 ಹಾಂ. ಓಕೆ.
ಒಟ್ಟು ಯಾವುದೂ ಹಂಗಾಗಲ್ಲ. ಈ ಬೇರೆವೆಲ್ಲ ಮುಂಚೆಲೆಲ್ಲ ಮಾಡಿದವಲ್ಲವ, 1000 ಗಿಡ ಹಾಕಿದ್ವಿ ಅಂತಂದರೆ 300-400 ಗಿಡ ಹೋಗೇ ಬಿಟ್ರದು, ಗ್ಯಾಪ್ ಆಗೋದು.
ಹಾಂ ಹಾಂ ಹಾಂ. ಅದೇ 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 ಗ್ಯಾಪ್ ಆಗೋದು. ಹಾಂ ಹಾಂ ಹಾಂ. ಇಲ್ಲಿ
ಇದರಲ್ಲಿ ನನಗೆ ಬೈ ಚಾನ್ಸ್ ಎಲ್ಲ ಏನೋ ಓಡಾಡ್ತಾ ಮಾಡ್ತಾ ಮಿಸ್ಸಾಗೆಲ್ಲಾರು ಬಿಡೋದು, ಅದಾಗಿ ಅದು ಯಾವುದೂ ಸತ್ತಿಲ್ಲ ಗಿಡ.
ಅದೇ ಅದೇ. ಓಕೆ.
ಅದನ್ನು ನಾವು ಅದು ಮಾಡೋದ್ರಿಂದವ
ಈಗ ಇವತ್ತಿಗೆ ಎಷ್ಟು ದಿನ ಆಗಿದೆ ಇದು ನಾಟಿ ಮಾಡಿ ಪಪ್ಪಾಯ?
ಕರೆಕ್ಟಾಗಿ ಇವತ್ತು 28 ಅಲ್ವ ತಾರೀಕು ಇವತ್ತು, ಇಲ್ಲಿಗೆ 3 ತಿಂಗಳು ಇವತ್ತಿಗೆ ಡಿಸೆಂಬರು.
ಹಾಂ ಹಾಂ. ಇವತ್ತಿಗೆ 3 ತಿಂಗಳಿನ ಬೆಳೆ. ಇವತ್ತು ನಾವು ಇಂಥ ಒಂದು ಒಳ್ಳೆಯ ಅತ್ಯುತ್ತಮವಾದ ಬೆಳೆಯನ್ನು ಇವತ್ತು ನೀವು ಅಡಿಕೆ ಜೊತೆಗೆ ಪಪ್ಪಾಯ ಸಹ ಹಾಕಿ ಒಳ್ಳೆ ಬೆಳೆಯನ್ನು ತೊಗೊಂಡಿದ್ದೀರಾ.
ಹೌದು.
ಹಾಗಾಗಿ ಈಗ ಮುಂದೆ ಈಗ
ಸೊ ಇದು ಪ್ಲಾಂಟಿನಮ್ಮಲ್ಲಿ ಡಿಪ್ ಎಲ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡಿದ್ರಿ? ಎಷ್ಟು ದಿನಕ್ಕೆ ಗೊಬ್ಬರ ಕೊಟ್ರಿ? ಏನೇನು ಗೊಬ್ಬರ ಕೊಟ್ರಿ?
ಅಲ್ಲಿಂದ 8 ದಿವ್ಸಕ್ಕೆ ನಿಮ್ಮದು Dharamruth, ಆಮೇಲೆ ಪ್ಲಾಂಟಿನಮ್ಮು ಮತ್ತು ಅದನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಆಮೇಲೆ ಕೆಲವು ಭೂಮಿ ಪವರು, ಆಮೇಲೆ ಕೆಲವು ಇನ್ನೂ ಯಾವ ಕೊಟ್ಟರು sir,
ಭೂಮಿ ಪವರು. ಹ್ಞೂ ಹ್ಞೂ.
Shaft NF, Bioprotect B, MR1.
shaft ಏನಪ್ಪ ಕೊಡೋದು, ಬಯೋಪ್ರೋಟೆಕ್ ಬಿ, MR1 ಅವನ್ನೆಲ್ಲವ ಮಿಕ್ಸ್ ಮಾಡ್ಕೊಂಡು ಅವನ್ನೆಲ್ಲವ ಒಂದು ಗಿಡಕ್ಕೆ 50 ಗ್ರಾಮ್ ಧಾರಾಮೃತ, ಅದು ಪ್ಲಸ್ ಇತ್ತು, ಅದು ಬೇರೆವೆಲ್ಲ ಆ್ಯಡ್ ಮಾಡ್ಕೊಂಡು ಸಹಿತ ಒಂದು 60 ಗ್ರಾಮ್ ಅಷ್ಟೇ ಕೊಟ್ಟೋದು ಈ 3 ತಿಂಗಳಿಂದ, ಬೇರೆ ಯಾವುದೂ
ಓಕೆ.
ಒಂದು ಗಿಡಕ್ಕೆ 50 ಗ್ರಾಮ್ ಕೊಟ್ಟಿದ್ದೀರ.
ಕೊಟ್ಟಿಲ್ಲ. ಹಾಂ, 50 ಗ್ರಾಮ್ ಅಷ್ಟೇ ಕೊಟ್ಟಿರೋದು,
ಹಾಂ, ಸೊ ಈ 3 ತಿಂಗಳ ಮಟ್ಟ ಮತ್ತೆ ಯಾವುದು ಗೊಬ್ಬರ
ಯಾವುದೂ ಇಲ್ಲ, ಏನೂ ಮಾಡಿಲ್ಲ. ಒಂದು ಮೊನ್ನೆ ಮಾತ್ರ ನೀವು ಪ್ಲಾಂಟಿನಮ್ಮ ಡ್ರಿಪ್ಪಲ್ಲಿ ಬಿಡ್ರಿ ಅಂತಂದು ಹೇಳಿದ್ರಿ, ಒಂದೊಂದು ಎಕರೆಗೆ ಒಂದೊಂದು ಪ್ಯಾಕೆಟ್, ಅದು ಅರ್ಧ ಕೆ ಜಿದು ಅದನ್ನ
ಸ್ವಲ್ಪ ಈ ಹುಳ ಮತ್ತು ರೋಗ ಬಾಧೆಗೆ ನೀವು ಬಯೋಪ್ರೊಟೆಕ್ಟ್ ಬಿ ಮತ್ತು ಗೋಲ್ಡ್ WSನ ಸಿಂಪಡಣೆಯನ್ನು ಮಾಡ್ತಾ ಬಂದಿದ್ದೀರಾ.
ಗೋಲ್ಡ್ WS. ಹೌದು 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 ಹೌದು. 15 ದಿನಕ್ಕೊಂದ್ಸರಿ 15 ದಿನಕ್ಕೊಂದ್ಸರಿ ಅದನ್ನ ಸ್ಪ್ರೇ ಮಾಡಿ, ನೀವೇನು 15 ದಿನಕ್ಕೊಂದ್ಸರಿ ಮಾಡಿ ಅಂದರೆ ಅದನ್ನ ಮಾಡ್ಕೊತ ಬಂದಿದ್ದೀವಿ.
ಎಷ್ಟು ದಿನಕ್ಕೊಮ್ಮೆ? ಏನೇನು ಮಾಡಿದ್ದೀರಾ?
ಬಯೋಪ್ರಾಟೆಕ್ ಬಿ ಒಂದು, ಮತ್ತು ಜೊತೆಗೆ ಗೋಲ್ಡ್ WS ಅದ್ರ ಜೊತೆಗೆ ನ್ಯೂಟ್ರಿಯೆಂಟ್ಸನ್ನು ನಮಗೆ ಇದು Green ಪ್ಲಾನೆಟ್ದು ಗ್ರೋ
ಹಾಂ, ಮತ್ತು ನ್ಯೂಟ್ರಿಯೆಂಟು Green planet grow.
ನೈಟ್ರೋಕಿಂಗು ಗುರು.
ಕೊಟ್ಟಿದ್ರು, ನೈಟ್ರೋಕಿಂಗ್ ಕೊಟ್ಟಿದ್ರು, ಅವನು ಅದ್ರ ಜೊತೆ ಸ್ಪ್ರೇ ಮಾಡ್ಕೊಂಡಿದ್ವಿ.
ಹಾಂ, ಓಕೆ ಓಕೆ,
ಈಗ ನಿಮ್ಗೆ ಹೆಂಗೆ ಅನಿಸುತ್ತೆ, ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಈಗ ನಿಮಗೆ 3 ತಿಂಗಳಲ್ಲಿ ಗಿಡ ಒಂದೇ ಸಮತೋಲನವಾಗಿ ಒಂದೇ ಲೆವೆಲಲ್ಲಿ ಬಂದಿದೆ. ಭಾಳಷ್ಟು ಕಡೆ ಹೋದಾಗ ಗಿಡಗಳು ವೇರಿಯೇಷನ್ ಭಾಳ ಇರ್ತದೆ.
ಸರ್ ನಮಗೆ
ಈಗ ಗಿಡ ಒಂದು ಉದ್ದ ಆಗೋದು, ಒಂದು ಚಿಕ್ಕದಾಗೋದು, ಈ ಥರ ಭಾಳಷ್ಟು ವ್ಯತ್ಯಾಸಗಳು ಇರ್ತದೆ.
ಇಲ್ಲಿ ಬೇರೆಯವರು ಪ್ಲಾಂಟಿಂಗ್ ಮಾಡಿದ್ದಾರೆ, ಇಲ್ಲಿ ಆಲ್ರೆಡಿ ಪಪ್ಪಾಯ ಸಾಕಷ್ಟು ಜನ ಮಾಡಿದ್ದಾರೆ. ಅವ್ರದ್ದು ಬೆಳೆನೂ ನಾನು ನೋಡಿದ್ದೀನಿ, ಅವರು ಬಂದಿಲ್ಲಿ ನೋಡಿದ್ದಾರೆ.
ಹೌದು.
ಏನು ಬೆಳೆ ಏನು ಮಾಡಿದೆ, ಏನು ಗೊಬ್ಬರ ಕೊಟ್ಟಿದ್ಯಾ, ಏನು ಮಾಡಿದೆ, ನಮಗೆ ಹೇಳು ನಮಗೆ ಹೇಳು ಅಂತಾರೆ. ಅಪ್ಪ ನಾವೇನು ಮಾಡಿಲ್ಲ ಇಲ್ಲಿ, ಅವರು ಏನು ನಮಗೆ ಬರ್ತಕ್ಕಂಥ ಕನ್ಸಲ್ಟೆಂಟ್ ಏನು ಬರ್ತಾರೆ ವೆಂಕಟೇಶ್ ಅಬ್ಬಿ ಅಂತೇಳಿ, ಅವ್ರು ಏನು ಸಲಹೆ ಕೊಡೋದು ಅದ್ರ ಮಾರ್ಗದಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ಮಾತ್ರ ಹೋಗಿರೋದು ನಾನು ಅಷ್ಟೇ. ನಾನು ಏನು ಇದಕ್ಕಾಗಿ ನನ್ನದೇ ಆದಂಥ ಏನೂ ನಾನು ಮಾಡೋಕ್ಕೋಗಿಲ್ಲ, ಅವ್ರು ಏನು ಹೇಳಿದ್ರೆ ಅದು ಮಾತ್ರ ಮಾಡ್ಕೊಂಡು ಹೋಗಿದ್ದೀನಿ. ನಾವೆಲ್ಲ ಮಾಡಿದ್ವಿ, ನಮ್ಮ ಹೆಂಗಿಡಿಲ್ಲ ನಿಮ್ಮ ಹೆಂಗಿದಾವಲ್ಲ ಅಂತಂದ್ರು ಅವ್ರು ಕೊಟ್ಟು
ಈಗ ಖರ್ಚು ವೆಚ್ಚದಲ್ಲಿ ನಿಮ್ಮದು ಮತ್ತು ಅವ್ರದ್ದು ಹೋಲಿಸ್ಕೊಂಡ್ರೆ ನಿಮ್ಮದು ಖರ್ಚು ಯಾರ್ದು ಕಡಿಮೆ?
ಸರ್ ನಮಗೆ ಭಾಳ ಕಮ್ಮಿ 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 ಖರ್ಚು, ಕಮ್ಮಿ ಖರ್ಚಲ್ಲೇ ನಮಗೆ ಆಗ್ತದೆ.
ಹಾಂ ಹಾಂ.
ಈಗ ನಮಗೆಲ್ಲವ ಶಾಪ್ ಏನಪ್ಪ ಆಗಿರಲಿ ಇವೆಲ್ಲವ ಅವೆಲ್ಲವ ಜೀವಾಣುಗಳಾಗಿರೋದ್ರಿಂದ ಕಮ್ಮಿ ಇರಲ್ಲ.
ಹಾಂ ಹಾಂ ಹಾಂ,
ಅದೇ ಕೆಮಿಕಲ್ ಅಂದರೆ ಜಾಸ್ತಿ ಆಗೋದು, ನಾವು ಫರ್ಟಿಲೈಸರ್ಗೆ ಹೋದ್ರೂ ಜಾಸ್ತಿ ಆಗೋದು.
ಹೌದು ಹೌದು. ಓಕೆ, ನೀವೆಲ್ಲ ಈಗ ಈ ಒಂದು ತಂತ್ರಜ್ಞಾನ ಉಪಯೋಗಿಸ್ಕೊಂಡು ಬೆಳೆದಿರೋದ್ರಿಂದ ನೀವು ಸಂತೋಷವಾಗಿದ್ದೀರಾ. ಬೇರೆ ರೈತರಿಗೂ ಯಾರಾದರೂ ಕೇಳಿದರೆ ನೀವು ಹೇಳೋದಕ್ಕೂ ರೆಡಿ ಇದ್ದೀರಾ.
ಹೌದು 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 ಹೌದು. ಬೆಳೆ ಇಲ್ಲಿವರೆಗೂ ಈ 3 ತಿಂಗಳಿಗೆ ನಮಗೆ ನಮ್ಮ ನಿರೀಕ್ಷೆಗಿಂತಲೂ ಜಾಸ್ತಿ ಉತ್ತಮವಾದ ಬೆಳೆ ಬಂದೈತಿ ಗಿಡ ಡೆವಲಪ್ಮೆಂಟ್ ಚೆನ್ನಾಗಿದೆ.
ಈಗ ನಿಮ್ಮ ಒಂದು ನಂಬರನ್ನು ರೈತ ಬಾಂಧವರು ಯಾರು ನೋಡೋರಿಗೂ ನಿಮಗೆ ಕರೆ ಮಾಡೋದಕ್ಕೆ ನಿಮ್ಮ ನಂಬರ್ ಹೇಳಿದರೆ ಅನುಕೂಲ ಆಗುತ್ತೆ ರೈತರಿಗೆ.
ಹ್ಞೂ ಸರ್, ನಮ್ಮ ನಂಬರ್ ಮೊಬೈಲ್ ನಂಬರು 9481670809.
ಓಕೆ, ಧನ್ಯವಾದಗಳು.
Thank you sir, ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಒಂದೇ ಯೂನಿಫಾರ್ಮಾಗಿ ಬಂದಿದ್ದಾವೆ ಗಿಡಗಳು, ಭಾಳ ಅಂದರೆ ಎಲ್ಲೂ ಜಾಸ್ತಿ ವೇರಿಯೇಷನ್ ಇಲ್ಲ.
ಹ್ಞೂ ಅದೇ.